Welcome back to my channel. Varahi ದೇವಿಗೆ ತುಂಬ ವಿಶೇಷ ದಿನಗಳಲ್ಲಿ ಪಂಚಮಿ ತುಂಬ ಅಂದರೆ ತುಂಬ ವಿಶೇಷ. ಆ ದಿನ ತುಂಬ ಪ್ರಾಶಸ್ತ್ಯ ಇರುತ್ತೆ ತಾಯಿಗೆ. ಅದಕ್ಕೋಸ್ಕರ ತಪ್ಪದೆ ನೀವು ಆ ಪಂಚಮಿ ನಾಳೆ ಬಂದಿದೆ ಸ್ನೇಹಿತರೆ. 16ನೇ ತಾರೀಕು ನಮಗೆ ರಾತ್ರಿ 8 ಗಂಟೆಗೆ ಪ್ರಾರಂಭ ಆಗಿದೆ ಹಾಗೂ ಮುಕ್ತಾಯ ಬಂದು 17ನೇ ತಾರೀಕು ಸಂಜೆ 5:33ರವರೆಗೂ ಇದೆ. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ಕರಿತೀವಿ. ರಾತ್ರಿಯಲ್ಲಿ ತುಂಬ ವಿಶೇಷವಾಗಿ ತಾಯಿಯನ್ನು ಆರಾಧನೆ ಮಾಡ್ತೀವಿ. ಸಾಕಷ್ಟು ವರ್ಷಗಳಿಂದ ದಿನಗಳಿಂದ ನಿಮಗೆ ನಿಂತೋಗಿರುವ ಕಾರ್ಯಗಳಾಗಿರ್ಬೋದು, ಮನಸ್ಸಲ್ಲೇ ನಿಂತೋಗಿರೋ ಏನೋ ಒಂದು ಕೋರಿಕೆ ಯಾವುದೇ ಇರಬಹುದು, ಅದನ್ನು ತಪ್ಪದೆ ನೀವು ಸಂಕಲ್ಪ ಮಾಡಿಕೊಂಡು ಈ ಮಾರ್ಗಶಿರ ಮಾಸದಲ್ಲಿ ವಾರಾಹಿ ದೇವಿಗೆ ತುಂಬ ವಿಶೇಷವಾದ ಆ ಎಲೆ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಆ ಎಲೆಯಿಂದ ನೀವು ದೀಪಾರಾಧನೆ ಮಾಡಿದ್ದೇ ಆದರೆ ನಿಮಗೆ ದಾಂಪತ್ಯದಲ್ಲಿ ಏನಾದರೂ ಇರುಸು ಮುರುಸು ಇದ್ದರೆ, ನಿಮಗೆ ಆ ಬಂಧದಲ್ಲಿ ಮುಂದುವರಿಸೋದಕ್ಕೆ ಸಾಧ್ಯವಿಲ್ಲ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಅದನ್ನು ಕೂಡ ನೀವು ಒಮ್ಮೆ ಪ್ರಯತ್ನ ಪಡಿ. ಹಾಗೂ ದಾಂಪತ್ಯದಲ್ಲಿ ನಮಗೆ ತುಂಬ ವರ್ಷಗಳಿಂದ ಮಕ್ಕಳು ಆಗಿಲ್ಲ, ತುಂಬ ಕಷ್ಟಪಡ್ತಾ ಇದ್ದೀವಿ ನಾವು, ಎಲ್ಲ ಹಾಸ್ಪಿಟ್ಲಲ್ಲೂ ತೋರಿಸಿದ್ದೀವಿ ಅನ್ನೋರು, ಹಾಗೆ ಆರೋಗ್ಯ ಸಮಸ್ಯೆಗೆ ಒಂದು ಎರಡಲ್ಲ ಸ್ನೇಹಿತರೆ, ಯಾಕೆ ಅಂದರೆ ವಾರಾಹಿ ದೇವಿಗೆ ಹಾಗೂ ಈ ಮಾರ್ಗಶಿರ ಮಾಸದಲ್ಲಿ ನಾವು ಮಹಾನ್ ವಿಷ್ಣುವನ್ನು ಹಾಗೂ ಲಕ್ಷ್ಮೀ ದೇವಿಯನ್ನು ತುಂಬ ಆರಾಧನೆ ಮಾಡ್ತೀವಿ. ವಿಷ್ಣುವಿನ ಅವತಾರವೇ ಮತ್ತೊಂದು ವಾರಾಹಿ ದೇವಿಗೆ, ಅದು ಎಲ್ಲ ನಿಮ್ಗೆ ಗೊತ್ತಿರುವಂಥ ಒಂದು ವಿಷಯನೇ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ, ಸುಧಾ ಸಿಸ್ಟರ್ ಅಂತಂದ್ಬಿಟ್ಟು, ಅಕ್ಕ ನಾನು ಯಾವಾಗಲೂ ನೀವು ಕಳಿಸಿರುವ ಮಂತ್ರ ಎಲ್ಲ ಯಾವಾಗಲೂ ಹೇಳ್ಕೊಳ್ತಾ ಇರ್ತೀನಿ ಅಕ್ಕ, ದಿನದಿಂದ ದಿನಕ್ಕೆ ಕೆಲಸಗಳೆಲ್ಲ ಆಗ್ತಿದೆ ಅಕ್ಕ, ಆ ತಾಯಿನ ನಂಬಿದರೆ ಯಾವತ್ತೂ ಕೈ ಬಿಡಲ್ಲ ಅಕ್ಕ ಅಂತ ಹೇಳಿದ್ದಾರೆ. ಸುಧಾ, ತುಂಬ ಸಂತೋಷ ಆಯಿತು. ಅದೇ ಥರ ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಈಗ ತುಂಬ ವಿಶೇಷವಾಗಿ ಈ ಮಾರ್ಗಶಿರ ಮಾಸದಲ್ಲಿ ನಾವು ಎಷ್ಟೋ ಪೂಜೆಗಳನ್ನ ಮಾಡ್ತೀವಿ, ವ್ರತಗಳನ್ನ ಮಾಡ್ತೀವಿ ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ, ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಈ ಒಂದು ತಿಂಗಳು ಪೂರ್ತಿನೂ ನಾವು ಎಷ್ಟು ವಿಶೇಷವಾಗಿ ಪೂಜೆಗಳನ್ನ ಆರಾಧನೆ ಮಾಡ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ತುಂಬ ಜನ ಹರಳಿ ಕಟ್ಟೆ ಹತ್ರ ಎಲ್ಲ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ. ಆದರೆ ನೀವು ಹರಳಿ ಕಟ್ಟೆ ಹತ್ರ ಹೋಗೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋರೆಲ್ಲನೂ ನಾಳೆ ಪಂಚಮಿ ಇದೆ, ಸಮಯ ಕೂಡ ತಿಳಿಸಿದ್ದೀನಿ. ಈ ರಾತ್ರಿ ದೇವತೆ ಆಗಿರೋದ್ರಿಂದ ನಮಗೆ ನಾಳೆ ಹಾಗೂ ನಾಳಿದ್ದು ಎರಡೂ ದಿನ ನಮಗೆ ಪಂಚಮಿ ಬಂದಿದೆ. ಆದರೆ ನಾಳೆ 8 ಗಂಟೆಗೆ ಅಂದರೆ ರಾತ್ರಿ ಬಂದಿದೆ, ರಾತ್ರಿ ಫುಲ್ಲು ಇರುತ್ತೆ. ಅದಕ್ಕೋಸ್ಕರ ನೀವು 8 ಗಂಟೆಗೆ ಎಲ್ಲ ನೀವು ತಯಾರಿ ಏನಾದರೂ ಮಾಡಿಕೊಂಡಿದ್ರೆ ಆರಾಮಾಗಿ ಪೂಜೆನ ಮಾಡ್ಕೊಳ್ಬಹುದು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ಅರಳಿ ಎಲೆ. ಅರಳಿ ಎಲೆ ಅಂದರೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಇದರಿಂದ ಸಾಕಷ್ಟು ನಮಗೆ ಲೆಕ್ಕಕ್ಕೆ ಇಲ್ಲದಷ್ಟು ಪ್ರಯೋಜನಗಳಿದೆ. ಇದರಿಂದ ತುಂಬ ಆರೋಗ್ಯ ಸಮಸ್ಯೆಗೂ ಅಷ್ಟೇ, ನಮ್ಮ ಹಣಕಾಸಿನ ಸಮಸ್ಯೆ ಏನೇ ಒಂದು ಇರ್ಬೋದು, ಜೀವನದಲ್ಲಿ ಎಂತಹದ್ದೇ ಕಷ್ಟವಿದ್ದರೂ ಈ ಎಲೆಯ ದೀಪಾರಾಧನೆ ಮಾಡಿ ಎಲ್ಲ ದೂರ ಆಗುತ್ತೆ. ಎಲ್ರಿಗೂ ಗೊತ್ತಿರುವಂಥದ್ದೇ. ಅರಳಿ ಎಲೆ ನಿಮಗೆ ಸಿಕ್ಕಿದ್ರೆ ನಾಳೆ ಪಂಚಮಿ ಆಗಿರೋದ್ರಿಂದ ವಾರಾಹಿ ದೇವಿಗೆ ಬಂದು ಪಂಚಮಿ ಅಂತ ಕೂಡ ನಾವು ಕರಿತೀವಿ. ಆ ತಾಯಿಯನ್ನು ಮತ್ತೊಂದು ಹೆಸರು ಪಂಚಮಿ ಅಂತ ಕೂಡ ಕರಿತೀವಿ. ನಿಮಗೆ ಏನಾದರೂ 5 ಎಲೆಗಳೇನಾದರೂ ಸಿಕ್ಕಿದ್ರೆ ಅದನ್ನು ತಗೊಂಡು ಬನ್ನಿ. ಕೆಳಗಡೆನೆ ಬಿದ್ದಿರುತ್ತೆ ಸ್ನೇಹಿತರೆ, ಅರಳಿ ಕಟ್ಟೆ ಎಲ್ರಿಗೂ ಗೊತ್ತಿರುತ್ತೆ. ಕೆಳಗಡೆ ಬಿದ್ದಿರುವಂಥ ಎಲೆಗಳನ್ನೇ ನೀವು ತಗೊಂಡು ಬಂದು ಕ್ಲೀನಾಗಿ ತೊಳೆದು ಅದ್ರ ಮೇಲೆ ನೋಡಿ ಪಂಚಮಿ ಅಂತ ಕುಂಕುಮನ ಕಲಸ್ಬಿಟ್ಟು, ನೀವು ಕುಂಕುಮನ ನೀರಲ್ಲೋ ಪನ್ನೀರಲ್ಲೋ ಯಾವ ಹಾಲಲ್ಲೋ ಯಾವುದ್ರಲ್ಲಾದ್ರೂ ನೀವು ಮಿಕ್ಸ್ ಮಾಡ್ಬೋದು. ಅದ್ರ ಜೊತೆ ಸ್ವಲ್ಪ ಪಚ್ಚ ಕರ್ಪೂರ ಇದ್ದರೆ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸಾಧಾರಣವಾಗಿರುವ ಕರ್ಪೂರನೇ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಸುಗಂಧ ಭರಿತವಾಗಿರುತ್ತೆ. ಆ ಎಲೆಗಳ ಮೇಲೆ ನೀವು ಪಂಚಮಿ ಪಂಚಮಿ ಅಂತ 5 ಎಲೆಗಳ ಮೇಲೇನೂ ಬರ್ಕೊಳ್ಳಿ ಸ್ನೇಹಿತರೆ. 5 ಎಲೆಗಳನ್ನ ನೀವು ಇಟ್ಟು, ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ ಕೂಡ, ಹಾಗೂ ತುಂಬ ಜನ ಈ ದೀಪಾರಾಧನೆನ ಮಾಡ್ಕೊಂಡಿರೋರು ಸಾಕಷ್ಟು ಜೀವನದಲ್ಲಿ ಬದಲಾವಣೆ ಕಂಡಿದ್ದಾರೆ. ಆಶ್ಚರ್ಯ, ನಮ್ಮ ಜೀವನದಲ್ಲಿ ನಡೆಯೋದೇ ಇಲ್ಲ ಅನ್ನುವ ಕೆಲಸಗಳೆಲ್ಲ ನಡೆದಿದೆ. ನಮಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ, ನಮ್ಮ ಮಕ್ಕಳಿಗೆ, ನಮ್ಮ ಅಣ್ಣನಿಗೆ, ತಮ್ಮನಿಗೆ ಈ ರೀತಿ ಹೇಳ್ತಾ ಇದ್ದಾರೆ. ಈ ದೀಪಾರಾಧನೆನ ಮಾಡಿ ಸ್ನೇಹಿತರೆ, ಮನೆಗಳು ಕಟ್ಕೊಂಡಿದ್ದೀವಿ ಅಂತಂದ್ಬಿಟ್ಟು. ಅದಕ್ಕೆ ನಿಮಗೂ ಕೂಡ ಇರುವಂಥ ಕಷ್ಟಗಳೆಲ್ಲ ತೊಲಗೋಗ್ಲಿ ಅನ್ನೋದಕ್ಕೆ ಈ ದೀಪಾರಾಧನೆನ ಮತ್ತೊಮ್ಮೆ ಶೇರ್ ಮಾಡ್ತಾ ಇದ್ದೀನಿ. ಇದು ತೆಂಗಿನಕಾಯಿ ದೀಪಾರಾಧನೆ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ. ಈಗ ಕೂಡ ನೋಡ್ಕೊಳ್ಳಿ, ತೆಂಗಿನಕಾಯಿನ ನಾವು ಚೆನ್ನಾಗಿರುವಂಥ ತೆಂಗಿನಕಾಯಿನ ಒಡೆದು ಬಿಟ್ಟು 2 ಭಾಗ ಈ ರೀತಿ ಬರಬೇಕಾಗುತ್ತೆ. 2 ಭಾಗ ಬಂದ ಮೇಲೆ ಜುಟ್ಟನ್ನ ತೆಗೆದುಬಿಡಿ. ತೆಗೆದುಬಿಟ್ಟು ಒಂದು ಪ್ಲೇಟ್ ತಗೊಳ್ಳಿ ನೀವು. ಆ ಪ್ಲೇಟ್ ಮೇಲೆ ಅರಳಿ ಎಲೆನ ತೋರಿಸಿದ್ದೀನಿ ನಾನು, ಪಂಚಮಿ ಅಂತ ನೀವು ಬರ್ಕೊಂಡು ಆ 5 ಎಲೆನ ಜೋಡಿಸ್ಬಿಡಿ. ಅದ್ರ ಮೇಲೆ ಅಕ್ಕಿ ಹಾಕ್ಬಿಟ್ಟು ನೋಡಿ ಈ ರೀತಿ ಇಡಿ ಸ್ನೇಹಿತರೆ. ನಾನು ಇಲ್ಲಿ ಒಂದೊಂದು ಬತ್ತಿಯ ದೀಪಾರಾಧನೆನ ತೋರಿಸಿದ್ದೀನಿ. ನೀವು 5 ಹಾಕ್ಕೊಳ್ಳಿ, ಅಂದರೆ ಒಂದು ತೆಂಗಿನಕಾಯಿಗೆ 5 ಬತ್ತಿಗಳನ್ನ ಹಾಕ್ಕೊಳ್ಳಿ. ಯಾಕೆಂದರೆ ನಾಳೆ ಪಂಚಮಿ ಇರೋದ್ರಿಂದ ಪಂಚದೀಪಾರಾಧನೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ವಾರಾಹಿ ದೇವಿಗೆ ನೀವು ಏನೇ ಕೇಳ್ಕೊಂಡ್ರೂ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ ಒಂದು ಸುಸಂದರ್ಭ ಅಂತ ಹೇಳಬಹುದು. ಪ್ರತಿನಿತ್ಯ ಮಾಡುವ ಪೂಜೆ ಜ್ಞಾನ ಹಾಗೂ ನಾವು ಎಲ್ಲ ಒಂದು ಆರಾಧನೆ ಮಾಡೋದಕ್ಕೂ ಹಾಗೂ ಈ ವಿಶೇಷ ದಿನಗಳಲ್ಲಿ ಪೂಜಿಸೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ತಪ್ಪಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ಲ ತಯಾರಿ ಮಾಡಿಕೊಂಡು ನೀವು ಈ ದೀಪಾರಾಧನೆನ ನಾಳೆ ರಾತ್ರಿ 8 ಗಂಟೆ ಮೇಲೆ ಆರಾಮಾಗಿ 12 ಗಂಟೆ ಒಳಗಡೆ ಕೂಡ ನೀವು ಮಾಡ್ಕೊಳ್ಬಹುದು. ನಿಮ್ಮ ಇಷ್ಟ. ನಿಮ್ಮ ಮನೆಯಲ್ಲಿ ಯಾವುದು ದೀಪಾರಾಧನೆಗೆ ನೀವು ಎಣ್ಣೆನ ಬಳಸ್ತೀರೋ ತುಪ್ಪನ ಬಳಸ್ತೀರೋ ಅದು ನಿಮ್ಮ ಶಕ್ತಿಯ ಅನುಸಾರ ಹಾಗೂ ಇಷ್ಟಕ್ಕೆ ಅನುಸಾರವಾಗಿ ಬಿಟ್ಟಿದ್ದು. ಈ ರೀತಿ ಮಾಡಿಕೊಂಡು ಅಕ್ಕಿ ಸ್ವಲ್ಪ ಹಾಕಿ ಅದರಲ್ಲಿ ಹಾಗೆ ಅಲಂಕಾರ ಮಾಡಿಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವನ ಇಟ್ಟು ನೀವು ಈ ದೀಪಾರಾಧನೆನ ಮಾಡಿ. ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕಿ ರಾತ್ರಿ ಪೂರ ಉರಿಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ಹೊತ್ತು ಹುರಿದ್ರೆ ಸಾಕು ನಮಗೆ. ಹಾಗೆ ಇದನ್ನ ಮಾರನೇ ದಿನ ನೀವು ತೆಗೆದುಬಿಟ್ಟು ಇದರಿಂದ ನೀವು ಸಿಹಿನ ಮಾಡ್ಕೊಳ್ಳಿ ಸ್ನೇಹಿತರೆ. ಮನೆಯವರೆಲ್ಲ ಪ್ರಸಾದದ ರೂಪದಲ್ಲಿ ಸೇವಿಸಿ. ಯಾಕಂದರೆ ಈ ಪಂಚಮಿ ಅಂದು ನೀವು ಪಾನಕ ಕೂಡ ಇಟ್ಟು ಆ ತಾಯಿಗೆ ವಿಶೇಷವಾಗಿ ಹಣ್ಣು ಹಂಪ್ಲುಗಳ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಆ ರೀತಿ ಶಕ್ತಿ ಇದೆ ಅನ್ನೋದಾದರೆ ಅದನ್ನು ಕೂಡ ಇಟ್ಟು ನೀವು ಮಾಡ್ಕೊಳ್ಬಹುದು. ಇಷ್ಟೇ ಸುಲಭವಾಗಿ ಈ ಮಾರ್ಗಶಿರ ಮಾಸದಲ್ಲಿ ಈ ಎಲೆಯಿಂದ ದೀಪಾರಾಧನೆ ಮಾಡಿದ್ದೇ ಆದರೆ ನಿಮ್ಮ ಕಷ್ಟಗಳೆಲ್ಲ ಕಳೆದೋಗುತ್ತೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.